ಜೊತೆಗೆ ಸೋಮಾರೀಕರಣವನ್ನು ನಾವು ಹುಟ್ಟಾಕಿದ್ದೇವೆ. ಇದಕ್ಕೆ ನಿಮಗೆ ಗೊತ್ತಿದೆ ಏನೇನಕ್ಕೆ ಜನರು ಇತ್ತೀಚೆಗೆ ಸೋಮಾರಿಗಳಾಗ್ತಾ ಇದ್ದಾರೆ ಅಂತ. ಮನುಷ್ಯನ ನಿಜವಾದ ಶತ್ರು ಏನಪ್ಪಾ ಅಂದ್ರೆ ಸೋಮಾರಿತನ. ನೀವು ನೋಡಿ, ಕೆಲವರು ಶ್ರೀಮಂತರು ಆ, ಮನೆಗಳಲ್ಲಿ ಸಹಾಯ ಮಾಡಲಿಕ್ಕೆ ಜೊತೆಲಿ ಇಟ್ಕೊಂಡಿರ್ತಾರೆ, ಮೇಡ್ ಸರ್ವೆಂಟ್ಸ್ ಸರ್ವೆಂಟ್ಸ್ ಇಟ್ಕೊಂಡಿರ್ತಾರೆ. ಸರ್ವೆಂಟ್ಸು ಅವರ ಆರೋಗ್ಯ ಚೆನ್ನಾಗಿದೆ, ಮಾಲೀಕರ ಆರೋಗ್ಯ ಚೆನ್ನಾಗಿಲ್ಲ. ಅದರಿಂದ ನಾವು ಎಷ್ಟೇ ಸಂಪತ್ತಿರಲಿ, ಎಷ್ಟೇ ಸವಲತ್ತಿರಲಿ, ನಾವು ಬಹಳ ಮುಖ್ಯವಾದದ್ದು ಏನಪ್ಪಾ ಅಂದ್ರೆ ನಾವು ಕೆಲಸ ಮಾಡಬೇಕು. ಈಗ ನೋಡಿ, ನಾನು ಲೋಕಸಭಾ ಸದಸ್ಯನಾಗಿದ್ದೇನೆ, ಆದರೂ ಕೂಡ ವಾರದಲ್ಲಿ ಎರಡು ದಿವಸ ಸೋಮವಾರ ಬುಧವಾರ ನನ್ನ ವೈದ್ಯಕೀಯ ವೃತ್ತಿಯನ್ನ, ಹೃದ್ರೋಗ ವೃತ್ತಿಯನ್ನ ಮುಂದುವರಿಸಿದ್ದೇನೆ. ಆಮೇಲೆ ದೆಹಲಿಯಲ್ಲಿ ಹೋದಾಗ ಅಂದ್ರೆ ನಾವು ಕೆಲಸ ಮಾಡಬೇಕು. ಆ ಕೆಲಸ ಮಾಡಿದರೆ ನಿಮಗೆ ನಿಜವಾಗ್ಲೂ ಯಾವ ಜಿಮ್ಮು ಹೋಗಬೇಕಾಗಿಲ್ಲ, ಯಾವುದೇ ಸೆಂಟರ್ಸ್ಗೆ ಹೋಗಬೇಕಾಗಿಲ್ಲ. ಈ ದೆಹಲಿನಲ್ಲಿ ಎಲ್ಲ ಸಂದರ್ಭದಲ್ಲೂ ನಮ್ಮ ಶ್ರೀಮತಿಯರು ಬರೋಕ್ಕಾಗಲ್ಲ, ನಾವೇ ಐರನ್ ಮಾಡ್ಕೊತೀವಿ, ನಾವೇ ಸ್ವಲ್ಪ ಬಟ್ಟೆಯನ್ನು ಒಗಿತೀವಿ. ಎಷ್ಟು ಖುಷಿ ಕೊಡುತ್ತೆ. ಅದಕ್ಕೆ ಇಂಗ್ಲೀಷಲ್ಲಿ ಹೇಳ್ತೀವಿ, salute your work, you need not salute anybody. If you pollute your work, you have to salute lot of people. ಅದರಿಂದ ಸೋಮಾರಿತನ ಮಾತ್ರ ಇರಬಾರ್ದು. ನಾವು ಪ್ರತಿದಿನ ನಲವತ್ತೈದರಿಂದ ಐವತ್ತು ನಿಮಿಷ ನಡೆದ್ರೆ ನಮ್ಮ ಆಯಸ್ಸು ಸುಮಾರು ಹತ್ತರಿಂದ ಹನ್ನೆರಡು ವರ್ಷ ಜಾಸ್ತಿ ಆಗುತ್ತೆ. ಅದರಿಂದ ಹೃದಯ ಕೂಡ ಅದೇ ಹೇಳುತ್ತೆ, ನೀನು ನನಗಾಗಿ ಒಂದು ತಾಸು ಚಲಿಸು, ನಾನು ನಿನಗಾಗಿ ನಿರಂತರವಾಗಿ ನುಡಿಯುತ್ತೇನೆ ಇಂತಿ ಹೃದಯ ಅಂತ ಹೃದಯ ಕೂಡ ಹೇಳುತ್ತೆ. ಹೃದಯ ಒಂದು ಅದ್ಭುತವಾದ ಅಂಗ. ಯಾಕೆಂದ್ರೆ ನಮ್ಮ ಶರೀರದಲ್ಲಿ ನಿದ್ರೆ ಮಾಡದೇ ಇರತಕ್ಕಂಥದ್ದು, ವಿಶ್ರಾಂತಿ ತಗೊಳ್ಳದೆ ಇರತಕ್ಕಂಥ ಯಾವುದಾದ್ರೂ ಅಂಗಾಂಗ ಇದ್ರೆ ಅದು ಹೃದಯ. ಹೃದಯ ಒಂದು ಅದ್ಭುತ ಫಿಲಾಂಥ್ರಫಿಸ್ಟ್ ಆರ್ಗನ್, ಮಹಾದಾನಿ ಅಂತ ಹೇಳ್ಬೋದು. ಪ್ರತಿದಿನ ಸುಮಾರು ಒಂದು ಲಕ್ಷ ಬಾರಿ ಹೃದಯ ಮಿಡಿಯುತ್ತೆ. ಆರರಿಂದ ಏಳು ಸಾವಿರ ಲೀಟ್ರಷ್ಟು ಬ್ಲಡ್ಡನ್ನು ಅದು ಚಿಮ್ಮುತ್ತೆ. ಆದರೆ ತನಗಾಗಿ ಉಪಯೋಗಿಸ್ಕೊಳ್ಳೋದು ಕೇವಲ ಐದು ಪರ್ಸೆಂಟು, ಇನ್ನು ತೊಂಬತ್ತೈದು ಪರ್ಸೆಂಟನ್ನು ಬೇರೆ ಬೇರೆ ಅಂಗಾಂಗಗಳಿಗೆ ಅದು ಹಚ್ಚುತ್ತೆ. ಅದರ ಸಂದೇಶ ಏನು ಅಂದರೆ, ನಾವು ಬದುಕಬೇಕು, ಬೇರೆಯವ್ರಿಗೂ ಸಹಾಯ ಮಾಡಬೇಕು, ನಾವು ಹಂಚಿ ತಿನ್ನಬೇಕು, ಕಿತ್ತು ತಿನ್ನಬಾರ್ದು, ನಾವು ಉಳಿಸಿದ್ದು ಕೊಡಬೇಕೇ ಹೊರತು ಅಳಿಸಿದ್ದು ಕೊಡಬಾರ್ದು. ಅವಿಭಾಜ್ಯ ಕುಟುಂಬಗಳು ಒಡೆದೋಗಿರೋದು ಕೂಡ ಈ ಕಾಯಿಲೆಗಳಿಗೆ ಕಾರಣ. ಒತ್ತಡ ಜಾಸ್ತಿ ಆಗ್ತಿದೆ. ಒಂದೇ ಮನೆಯಲ್ಲಿ ಹದಿನೈದು ಜನ ಇರೋರು, ಎಲ್ಲ ಸಮನಾಗಿ ಕೆಲಸ ಹಂಚ್ಕೊಳ್ಳೋರು, ಒತ್ತಡ ಹಂಚ್ಕೊಳ್ಳೋರು, ಸಮಸ್ಯೆಗಳನ್ನ ಹಂಚ್ಕೊಳ್ಳೋರು. ಇವತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅವಿಭಾಜ್ಯ ಕುಟುಂಬ ಏನಪ್ಪಾ ಅಂದರೆ ಗಂಡ ಹೆಂಡತಿ ಜೊತೆಲಿರೋದೇ ಅವಿಭಾಜ್ಯ ಕುಟುಂಬ ಆಗಿದೆ. ಸೊ ಅದರಿಂದ ಒತ್ತಡ ಅನ್ನೋದು ಬಹಳ ಜಾಸ್ತಿ. ಒತ್ತಡ ಅನ್ನೋದು ಒಂದು ಹೊಸ ಧೂಮಪಾನ, ಒತ್ತಡ ಅನ್ನೋದು ಒಂದು ಹೊಸ ತಂಬಾಕು, ಇವೆಲ್ಲ ಕಾರಣಗಳು. ನಮ್ಮ ಹೃದಯದ ಆರೋಗ್ಯವನ್ನು ನಾವು ಚೆನ್ನಾಗಿಟ್ಕೋಬೇಕಾದ್ರೆ ಐದು ಅಂಶಗಳನ್ನು ನಾವು ಆದಷ್ಟು ಕಡಿಮೆ ಇಟ್ಕೋಬೇಕು. ಯಾವುದು ಇದು ಐದು ಅಂಶಗಳು? ಒಂದು ಬ್ಲಡ್ ಪ್ರೆಷರು, ಇನ್ನೊಂದು ಬ್ಲಡ್ ಶುಗರು, ಇನ್ನೊಂದು ಬ್ಲಡ್ ಕೊಲೆಸ್ಟ್ರಾಲು, ನಾಲ್ಕನೇದು ಶರೀರದ ತೂಕ ಮತ್ತು ಸೊಂಟದ ಸುತ್ತಳತೆ, ಐದನೇದು ಬಹಳ ಮುಖ್ಯವಾದದ್ದು ಅತಿಯಾಸೆ, ಅತಿಯಾಸೆ, ಅತಿಯಾಸೆ. Stop smoking, start walking. ಈ ಪರಿಸರದಲ್ಲಿ ಸುಮಾರು ಹನ್ನೆರಡು ಜನ ವೈದ್ಯರುಗಳಿದ್ದಾರೆ. ಔಷಧ ಅಲ್ಲದ ಔಷಧಿಗಳಿದ್ದಾವೆ ಅಥವಾ ವೈದ್ಯರಲ್ಲದ ವೈದ್ಯರಿದ್ದಾರೆ. ಒಂದು ಸೂರ್ಯ ಸನ್ಲೈಟು, ಎರಡನೇದು ಡಯಟು, ಮೂರನೇದು ಎಕ್ಸರ್ಸೈಸು, ನಾಲ್ಕನೇದು ಮಧ್ಯ ಮಧ್ಯೆ ಉಪವಾಸ, ಐದನೇದು ವಿಶ್ರಾಂತಿ, ಆರನೇದು ಒಳ್ಳೆ ನಿದ್ರೆ, ಏಳನೇದು ನಗು, ಎಂಟನೇದು ಕೃತಜ್ಞತೆ, ಒಂಬತ್ತು ಬೇರೆಯವರ ಜೊತೆ ಮಾತನಾಡುವುದು, ಬೇರೊಬ್ಬರ ಬಗ್ಗೆ ಮಾತನಾಡುವುದಿರುವುದು ಒಂಬತ್ತು, ಹತ್ತು ಸ್ನೇಹಿತರ ಬಳಗ, ಹನ್ನೊಂದು ಮೆಡಿಟೇಷನ್ನು, ಹನ್ನೆರಡನೇದು ಯೋಗ. ಇದನ್ನೆಲ್ಲ ಅನುಸರಿಸಿದರೆ, ಅಂದರೆ ಕೆಲವು ರೋಗಿಗಳಿದ್ದಾರೆ, ರೋಗ ಇಲ್ಲದ ರೋಗಿಗಳು ಕೂಡ ಇದ್ದಾರೆ. ಅವ್ರು ಯಾರಪ್ಪ ಅಂದರೆ ಬೇರೆಯವರ ಸಂತೋಷವನ್ನು ನೋಡಿ ಅಸೂಯೆ ಪಡುವವರು ಕೂಡ ರೋಗಿಗಳೇ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.